ಚೆನ್ನಾಗಿದೆ ಸರ್, ನೋಡ್ಬೋದು. ಆರ್ ಆರ್ ಮೂವಿ ಟೈಪ್ ತುಂಬಾ ಚೆನ್ನಾಗಿದೆ. ಸೂಪರ್.
ಸರ್ ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ, ಚೆನ್ನಾಗಿದೆ, ಸೂಪರ್.
ಸರ್ ಸಿನಿಮಾ ಹೇಗಿದೆ? ಸರ್ ಸಿನಿಮಾ ಹೇಗಿದೆ? ಸರ್ ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್ ಹೇಗಿದೆ? ಸರ್ ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಅದೇ ಸರ್, ಇವಾಗ ಹೇಳಿದಿಲ್ಲ, ಅವ್ರ ಫ್ಯಾಮಿಲಿನೆಲ್ಲ ಮರ್ಡರ್ ಮಾಡ್ತಾರೆ ನಿಧಿಗೋಸ್ಕರ. ಎಂತ ಕ್ರೂರ ಜನ ಅನ್ನೋದು ಒಂದು ಬಂಗಾರಕ್ಕೋಸ್ಕರ ಏನೆಲ್ಲ ಮಾಡ್ತಾರೆ.
ಸರ್ ಹೇಗಿದೆ ಸಿನಿಮಾ?
ಸರ್, ಎಲ್ಲರಿಗೂ ಕರ್ನಾಟಕ ಜ- ಕರ್ನಾಟಕ ಜನತೆಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಸೊ ನಮ್ಮ ಸಿನಿಮಾ ಇವತ್ತು ರಿಲೀಸ್ ಆಯಿತು, Athma tallana ಅಂತ. ನನ್ನ ಹೆಸರು ಆದಿಕೇಶವಲು ರೆಡ್ಡಿ ಅಂತ. ಸೊ ಈ ಮೂವಿಯಲ್ಲಿ ಒಂದು ಆ, ದೇಶ ರಕ್ಷಣೆಗೋಸ್ಕರ ಒಂದು ಯೋಧ ಏನ್ ಮಾಡ್ತಾನೆ ಅನ್ನೋದೇ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಮಾಡಿರೋದು ಈ ಸಿನಿಮಾ. ಇದ್ರಲ್ಲಿ ನಾನು ಹೀರೋ ಆಗಿ ಆಕ್ಟ್ ಮಾಡಿದ್ದೀನಿ. ಸೊ ಸಿನಿಮಾ ನೋಡಿದೀರಾ ಎಲ್ಲ, ನೀವು ಹೇಳ್ಬೇಕು ಹೇಗಿದೆ ಅಂತೇಳಿ. ನಮಗೆ ಚೆನ್ನಾಗಿ ಮಾಡಿದೀವಿ ಅನ್ನಿಸ್ತಾ ಇದೆ. ಬಟ್ ನಮ್ಮ ಸೆಲೆಬ್ರಿಟೀಸು, ನಮ್ಮ ದೇವರುಗಳು ನೋಡ್ಬಿಟ್ಟು ಈ ಸಿನಿಮಾನ ನಮ್ಮಂಥ ಹೊಸಬ್ರನ್ನ ಸ್ವಲ್ಪ ಆ, ಆರಿಸಿ ಬೆಳೆಸ್ಬೇಕು. ಸೊ ನಾನು ಇದರಲ್ಲಿ ತುಂಬಾ ನಮ್ಮ ಡೈರೆಕ್ಟ್ರು ಮಿಸ್ಟರ್ ಕೃಷ್ಣಪ್ಪ ಅವರು ಸ್ಟೋರಿ ಹೇಳುವಾಗ ನನಗೆ ತುಂಬಾನೇ ನಮ್ಮ ನಮ್ ನಮಗೂ ನನ್ನ ಪರ್ಸನಲಿ ದೇಶಭಕ್ತಿ ಇರೋದ್ರಿಂದ, ಆ, ನಾನು ಒಂದು ರೈತ ಕುಟುಂಬದಿಂದ ಬಂದಿರೋದ್ರಿಂದ ಪ್ಯೂರ್ಲಿ ವಿಲೇಜ್ ಅಲ್ಲಿ ಏನ್ ನಡೀತದೆ, ಸ್ಕ್ರಿಪ್ಟ್ ವಿಲೇಜ್ ಅಲ್ಲಿ ಏನ್ ಇರುತ್ತದೋ, ನಮ್ಮ ಜನರಲ್ ಜನರಲ್ ಆಗಿ ನಮ್ಮ ಆ, ಹಳ್ಳಿಗಳಲ್ಲಿ ಏನ್ ನಡೀತದೋ ಅಂತ ಒಂದು ವಿಷಯನ ಈ ಈ ಸಿನಿಮಾ ಅಲ್ಲಿ ನಾವು ತೋರಿಸಿದೀವಿ. ಸೊ ಎಲ್ಲ ಹಳ್ಳಿ ಹುಡುಗರಿಗೂ ಈ ಸ್ಟೋರಿ ತುಂಬಾ ಲೈಕ್ ಆಗುತ್ತೆ. ಸೊ ಎಲ್ಲರೂ ಬಂದು ಈ ಸಿನಿಮಾನ ನೋಡ್ಬೇಕು ಅಂತ ನನ್ನ ಆಸೆ. ನಮ್ಮಂತ ಹೊಸಬ್ರು ಆ, ಬೆಲಿ ಬೆಳೆಸೋದು ನಿಮ್ಮ ಇದು. ನಾವೇನ್ ಆಕ್ಟ್ ಮಾಡಿದೀವಿ ಅಂತ ನೀವು ಥಿಯೇಟರ್ ಬಂದು ನೋಡಿದ್ರೇನೆ ನಿಮ್ಗೆ ಗೊತ್ತಾಗೋದು. ಇಲ್ಲ ಪಬ್ಲಿಸಿಟಿ ಇಲ್ಲ ಅಂತ ಹೇಳಿದ್ರೆ, ಅಂದ್ರೆ ಪಬ್ಲಿಸಿಟಿ ನಾವು ಅಷ್ಟೊಂದು ಆ, ಖರ್ಚು ವೆಚ್ಚ ಮಾಡಿ ನಮ್ಮ ಪ್ರೊಡ್ಯೂಸರು ಮಾಡಕ್ಕೆ ಕಷ್ಟ ಆಗತ್ತೆ. ಬರೀ ಮೌತ್ ಟಾಕಲ್ಲೇ ನೀವು ಒಂದ್ ಸ್ವಲ್ಪ ನಮ್ಮನ್ನ ಆ, ನೋಡ್ಬಿಟ್ಟು ಸಿ- ಹೇಳ್ಬಿಟ್ಟು ಎಲ್ಲ ಸಿನಿಮಾಗ್ ಬರೋ ತರ ಮಾಡ್ಬೇಕು ಅನ್ನೋ ನನ್ನ ಒಂದು ಆಸೆ. ಆ, ಈಗ ಆ, ನಮ್ಮ ಡಿ ಬಾಸ್ ಸಿನಿಮಾಗೆ ಹೋಗಿ ನೋಡಕ್ ಹೋಗ್ತಾ ಇದ್ದೀನಿ ನಾನು. ನಾನು ಅವರ ಫ್ಯಾನು. ನಂಗೆ ಡಿ ಬಾಸ್ ಅಂದ್ರೆ ತುಂಬಾ ಇಷ್ಟ. ಆಕ್ಚುಲಿ ಅವ್ರ ಶೋಗೆ ಹೋಗ್ಬೇಕಿತ್ತು ನಾನು. ಇದು ನನ್ನ ಸಿನಿಮಾ, ನಮ್ಮ ಪ್ರೊಡ್ಯೂಸರ್ ದುಡ್ಡು ಹಾಕಿರೋದ್ರಿಂದ ನಾನು ಇಲ್ಲಿ ಬಂದಿದ್ದೀನಿ ಇವಾಗ. ಇಲ್ಲಾಂದ್ರೆ ನಾನು ಇಷ್ಟೊತ್ತಿಗೆ ಅಲ್ಲಿರ್ತಾ ಇದ್ದ ಆ ಥಿಯೇಟರ್ ಅಲ್ಲಿ. ಸೊ ಅವರು ಸೆಲೆಬ್ರಿಟೀಸ್ ಎಲ್ಲ ಸಿನಿಮಾ ನೋಡಿ ಅಲ್ಲಿ ಹೌಸ್ಫುಲ್ ಆಗ್ತಾ ಇದೆ ಫುಲ್ಲು. ಅದು ಅದಾದ್ಮೇಲೆ ನಮ್ಮ ಸಿನಿಮಾನ ಒಂದು ಸುಮ್ಮನೆ ಒಂದು ಇದ್ರಲ್ಲಿ ಬಂದು ನೋಡಿ ನೀವು ನಮ್ಮ ಸ್ಕ್ರಿಪ್ಟ್ ಚೆನ್ನಾಗಿದೆ, ಒಂದು ಕಾನ್ಸೆಪ್ಟ್ ಅನ್ನೋದು ಒಂದು ಒಂದು ಡೈರೆಕ್ಟ್ರು ತುಂಬಾ ಕಷ್ಟದಿಂದ ಅವರು ಪ್ರೊಡ್ಯೂಸ್ ಮಾಡಿ ರೈ ರೈಟಿಂಗ್ ಮಾಡಿ ಎಲ್ಲ ಕಂಪ್ಲೀಟ್ಲಿ ಅವರು ಇದು ಮಾಡ್ಕೊಂಡು ಮೈಸೂರು ಕೃಷ್ಣಪ್ಪ ಅಂತ ಹೇಳಿ ಈ ಸಿನಿಮಾನ ಇದು ಮಾಡಿದ್ದಾರೆ, ಆ, ಮಾಡಿದ್ದಾರೆ, ಪ್ರೊಡ್ಯೂಸ್ ಮಾಡಿದ್ದಾರೆ. ಸ್ವಲ್ಪ ನಿಮ್ಮ ಹೆಲ್ಪ್ ನಮಗೆ ಬೇಕು. ನೀವು ನೀವು ಹೆಲ್ಪ್ ಮಾಡಿದ್ರೆ ನಾವು ನಾವು ಸ್ವಲ್ಪ ಬೆಳೆಯೋಕ್ಕಾಗೋದು. ನಂದು ಇನ್ನ ಬೇರೆ ಎಂದೂ ನಿನ್ನ ನೋಡುವೆ ಅಂತ ಒಂದು ಸಿನಿಮಾ ಆಗಿದೆ, ಅದು ಸೆನ್ಸಾರ್ ಕಾಪಿನೂ ಬಂದಿದೆ. ನೆಕ್ಸ್ಟ್ ಮಂತ್ಗೆ ಪ್ಲಾನ್ ಮಾಡ್ತಾ ಇದ್ವಿ ಟ್ವೆಂಟಿ ಸಿಕ್ಸ್ ಹಂಗೆ ಹೊಸ ವರ್ಷಕ್ಕೆ. ಆಮೇಲೆ F I R six two six ಅಂತ ವಿಜಯ ರಾಘವೇಂದ್ರ ನಾನು ಮಾಡಿದ್ದೀವಿ, ಅದನ್ನು ನೆಕ್ಸ್ಟ್ ಮಾರ್ಚಲ್ಲಿ ರಿಲೀಸ್ ಆಗುತ್ತೆ. ವಿಚಾರಣೆ ಅಂತ ಒಂದು ಮಾಡಿದ್ದೀವಿ, ಅದು ಕಂಟಿನ್ಯೂ. ಯಾಕಂದ್ರೆ ನನಗೆ ಈ ಇಂಡಸ್ಟ್ರಿಗೆ ಬಂದ್ಮೇಲೆ ಬೇರೆ ಏನು ಕೆಲಸ ಮಾಡಕ್ ಆಗ್ತಾ ಇಲ್ಲ ಆಚೆ ಹೋಗಿ. ಸೊ ಅದು.